ಭಾರತಕ್ಕೆ ಬಿಗ್ ರಿಲೀಫ್. ಬಾಂಗ್ಲಾದಲ್ಲಿ ಯೂನಸ್ ಆಟಕ್ಕೆ ಫುಲ್ ಸ್ಟಾಪ್ ಇಟ್ಟ ತಾರಿಕ್ ರೆಹಮಾನ್. ಯೂನಸ್ 2.0 ಆಗ್ತಾರಾ ತಾರಿಕ್ ಅಥವಾ ಹಸೀನಾ ದಾರಿ ತುಳಿತಾರಾ? ಬಾಂಗ್ಲಾ ಹೊಸ ಸರ್ಕಾರದ ಅಸಲಿ ಸತ್ಯ. ದೆಹಲಿಗೆ ಬಂತು ಗುಡ್ ನ್ಯೂಸ್. ಬಾಂಗ್ಲಾ ಪ್ರಧಾನಿ ತಾರಿಕ್ ರೆಹಮಾನ್ ಭಾರತದ ಜೊತೆ ಆಡುತ್ತಿರುವ ಆಟವೇನು? ನಮಸ್ಕಾರ ವೀಕ್ಷಕರೇ. ನೆರೆಹೊರೆಯಲ್ಲಿ ಅಂತಂದ್ರೆ ಬಾಂಗ್ಲಾದೇಶದಲ್ಲಿ ಕಳೆದ 18 ತಿಂಗಳುಗಳಿಂದ ನಡೀತಾ ಇದ್ದ ಹೈ ಡ್ರಾಮಾಗೆ ಈಗ ಒಂದು ದೊಡ್ಡ ಟ್ವಿಸ್ಟ್ ಸಿಕ್ಕಂತಾಗಿದೆ. ನೀವೆಲ್ಲ ನೋಡೇ ಇರ್ತೀರಾ, ಬಾಂಗ್ಲಾದೇಶದಲ್ಲಿ ಚುನಾವಣೆ ನಡೀತು. ಎಲ್ಲರೂ ನಿರೀಕ್ಷೆ ಮಾಡದಂತೆ BNP ಪಕ್ಷ ಮೂರನೇ ಎರಡರಷ್ಟು ಮತಗಳಿಸಿ ಅಭೂತಪೂರ್ವ ಗೆಲುವು ಸಾಧಿಸಿತು. ತಾರಿಕ್ ರೆಹಮಾನ್ ಬಾಂಗ್ಲಾದೇಶದ ನೂತನ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ್ರು. ಆದರೆ ಇಲ್ಲೇ ಇರೋದು ಅಸಲಿ ಆಟ. ತಾರಿಕ್ ರೆಹಮಾನ್ ಅಧಿಕಾರಕ್ಕೆ ಬಂದ ತಕ್ಷಣ ಭಾರತಕ್ಕೆ ಒಂದು ದೊಡ್ಡ ಆತಂಕ ಶುರುವಾಗಿದೆ. ಯಾಕಂದ್ರೆ ಇತಿಹಾಸ ಹೇಳೋ ಪ್ರಕಾರ BNP ಪಕ್ಷ ಯಾವತ್ತೂ ಭಾರತದ ಪರವಾಗಿ ನಿಂತೇ ಇಲ್ಲ, ನಿಂತಿರುವ ಇತಿಹಾಸವೇ ಇರಲಿಲ್ಲ. ಇವರು ಅಧಿಕಾರಕ್ಕೆ ಬಂದರೆ ಪಾಕಿಸ್ತಾನಕ್ಕೆ ಹಬ್ಬ, ಭಾರತಕ್ಕೆ ಸಂಕಷ್ಟ ಅನ್ನೋದು ಇಷ್ಟು ದಿನದ ಲೆಕ್ಕಾಚಾರ ಆಗಿತ್ತು. ಎಲ್ಲರೂ ಅಂದುಕೊಂಡಿದ್ದು ಇಷ್ಟೇ, ಮುಗೀತು, ಬಾಂಗ್ಲಾದೇಶ ಇನ್ನು ಮುಂದೆ ಎರಡನೇ ಪಾಕಿಸ್ತಾನ ಆಗತ್ತೆ. ಮೊಹಮ್ಮದ್ ಯೂನಸ್ ಮಾಡಿದ್ದ ಡ್ಯಾಮೇಜ್ ಅನ್ನ ತಾರಿಕ್ ರೆಹಮಾನ್ ಮುಂದುವರಿಸ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ರಾಜಕೀಯದಲ್ಲಿ ಊಹಿಸಿದ್ದೆಲ್ಲ ನಿಜ ಆಗಲ್ಲ. ಅಧಿಕಾರ ಕೈಗೆ ಸಿಕ್ಕಿದ ತಕ್ಷಣ ತಾರಿಕ್ ರೆಹಮಾನ್ ಅಚ್ಚರಿಯನ್ನು ಹಾಗೆ ಬಣ್ಣ ಬದಲಾಯಿಸಿದ್ದಾರೆ. ಕಳೆದ 18 ತಿಂಗಳಿಂದ ಬಾಂಗ್ಲಾದೇಶವನ್ನ ಆಳ್ತಾ ಇದ್ದ, ಭಾರತದ ವಿರುದ್ಧ ವಿಷ ಕಾರ್ತಾ ಇದ್ದ ನೊಬೆಲ್ ಪ್ರಶಸ್ತಿ ವಿಜೇತ ಮೊಹಮ್ಮದ್ ಯೂನಸ್ನನ್ನ ತಾರಿಕ್ ರೆಹಮಾನ್ ಈಗ ಕಸದ ಬುಟ್ಟಿಗೆ ಎಸೆದಿದ್ದಾರೆ. ಹೌದು, ನೀವು ಕೇಳ್ತಾ ಇರೋದು ನಿಜ. ತಾರಿಕ್ ರೆಹಮಾನ್ ಭಾರತದ ವಿಚಾರದಲ್ಲಿ ತೆಗೆದುಕೊಂಡಿರುವ ನಿರ್ಧಾರಗಳು, ಶೇಖ್ ಹಸೀನಾ ವಿಷಯದಲ್ಲಿ ಅವರು ಆಡ್ತಾ ಇರುವಂತಹ ಆಟ ಮತ್ತು ಯೂನಸ್ ಪಾಲಿಸಿಗಳಿಗೆ ಅವರು ಕೊಟ್ಟಿರುವ ಟಾಂಗ್ ನೋಡಿದ್ರೆ ದಕ್ಷಿಣ ಏಷ್ಯಾದ ಜಿಯೋಪಾಲಿಟಿಕ್ಸ್ನಲ್ಲಿ ದೊಡ್ಡ ಬದಲಾವಣೆಯಾಗುವ ಎಲ್ಲ ಮುನ್ಸೂಚನೆಗಳು ಸಿಗ್ತಾಗಿದ್ದಾವೆ. ಅಷ್ಟಕ್ಕೂ ತಾರಿಕ್ ರೆಹಮಾನ್ ಭಾರತದ ಜೊತೆ ಎಂಥ ಸಂಬಂಧ ಬಯಸಿದ್ರು ಗೊತ್ತಾ? ಶೇಖ್ ಹಸೀನಾರನ್ನ ಭಾರತ ಹಸ್ತಾಂತರ ಮಾಡುತ್ತಾ ಮೋದಿ ಕಳುಹಿಸಿರುವಂತಹ ಆ ಪತ್ರದಲ್ಲಿ ಏನಿದೆ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಯೂನಸ್ ಕಂಡಿದ್ದ ಆ ಜುಲೈ ಚಾರ್ಟರ್ ಕನಸನ್ನ ತಾರಿಕ್ ರೆಹಮಾನ್ ಹೇಗೆ ಭಗ್ನಗೊಳಿಸಿದ್ರು, ಎಲ್ಲ ರೋಚಕ ವಿಚಾರಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಆದರೆ ಅದಕ್ಕಿಂತ ಮುಂಚೆ ಬಾಂಗ್ಲಾದೇಶವನ್ನ ಪಾಕಿಸ್ತಾನದ ಥರ ನಂಬಬೇಕಾ ಅಥವಾ ಪಾಕಿಸ್ತಾನ ಬಾಂಗ್ಲಾದೇಶ ಒಂದೇ ಆಗ್ತಾ ಇದ್ದಾವ? ಮೊದಲು ಈ ಬಾಂಗ್ಲಾದೇಶದವರು ಯಾಕೆ ಇಷ್ಟೊಂದು ಭಾರತವನ್ನ ಪ್ರೀತಿ ಮಾಡ್ತಾ ಇದ್ದಾನೆ ಈ ತಾರಿಕ್ ರೆಹಮಾನ್ ಅಂದರೆ, ಭಾರತದಲ್ಲಿ ಅವಿತು ಕುಳಿತಿರುವ, ಅಡಗಿ ಕೂತಿರುವ ಬಾಂಗ್ಲಾ ಅಕ್ರಮ ನುಸುಳುಕೋರನ್ನ ಎಲ್ಲಿ ನಮ್ಮ ಬದೇಶ ಕಳುಹಿಸಿ ಬಿಡ್ತಾರೋ ಅನ್ನುವಂತಹ ಭಯದಲ್ಲಿದ್ದಾನ. ಅದರ ಜೊತೆಗೆ ಈ ಬಾಂಗ್ಲಾದೇಶಿಗರು ನಮ್ಮ ಭಾರತದಲ್ಲಿ ನಮ್ಮ ಅಕ್ಕಪಕ್ಕ ಕೂತ್ಕೊಂಡಿರೋ ಈ ಬಾಂಗ್ಲಾ ಅಕ್ರಮ ಬಾಂಗ್ಲಾದೇಶಿಗರನ್ನು ಮೊದಲು ದೇಶದಿಂದ ಹೊರಗೆ ಹಾಕಬೇಕಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ.
ವೀಕ್ಷಕರೇ, ಶೇಖ್ ಹಸೀನಾ ಅಧಿಕಾರ ಕಳೆದುಕೊಂಡ ನಂತರ ಬಾಂಗ್ಲಾದೇಶದಲ್ಲಿ ಏನಾಯಿತು ಅನ್ನೋದು ನಿಮಗೆಲ್ಲ ಗೊತ್ತಾಗಿದೆ. ಹಸೀನಾ ಸರ್ಕಾರ ಬಿದ್ದ ತಕ್ಷಣ ಅಧಿಕಾರಕ್ಕೆ ಬಂದದ್ದು ಮೊಹಮ್ಮದ್ ಯೂನಸ್. ಮೇಲ್ನೋಟಕ್ಕೆ ಇದೊಂದು ವಿದ್ಯಾರ್ಥಿ ಹೋರಾಟ ಅಂತ ಅನಿಸಿದ್ರು ಅದರ ಹಿಂದಿನ ಮಾಸ್ಟರ್ ಮೈಂಡ್ ಆಗಿದ್ದು ಜಮಾತ್ ಎ ಇಸ್ಲಾಮಿ. ಯೂನಸ್ ಅಧಿಕಾರಕ್ಕೆ ಬಂದಿದ್ದು ಜಮಾತ್ ಬೆಂಬಲದಿಂದಲೇ. ಕಳೆದ 18 ತಿಂಗಳಲ್ಲಿ ಯೂನಸ್ ಮಾಡಿದ್ದು ಏನು ಗೊತ್ತಾ? ಕೇವಲ ಕೇವಲ ಭಾರತ ವಿರೋಧಿ ಅಜೆಂಡವನ್ನ ಸೆಟ್ ಮಾಡೋದು. ಯಾಕೆ ಹಿಂಗೆ ಮಾಡಿದ್ರು? ಇದಕ್ಕೆ ಉತ್ತರ ಜಮಾತೆ ಇಸ್ಲಾಮಿಯ ರಾಜಕೀಯ ಅನಿವಾರ್ಯತೆ. ಬಾಂಗ್ಲಾದೇಶದಲ್ಲಿ ಜಮಾತ್ ಪಕ್ಷ ಬೆಳಿಬೇಕಂತಂದ್ರೆ ಅವರಿಗೆ ಎರಡು ವಿಚಾರಗಳು ಬೇಕು. ಒಂದು ಆಂಟಿ ಹಿಂದೂ ನಿಲುವು, ಇನ್ನೊಂದು ಆಂಟಿ ಇಂಡಿಯಾ ನಿಲುವು. ಭಾರತ ಬಾಂಗ್ಲಾದೇಶದ ಎಲ್ಲ ಕಡೆ ಹಿಂದೂಗಳು ಇಲ್ಲದೆ ಇರೋದ್ರಿಂದ ಕೇವಲ ಹಿಂದೂ ವಿರೋಧಿ ಗಲಾಟೆ ಮಾಡಿದ್ರೆ ಅವರಿಗೆ ವೋಟ್ ಸಿಗಲ್ಲ. ಹೀಗಾಗಿ ಇಡೀ ದೇಶವನ್ನ ಒಗ್ಗೂಡಿಸೋದಕ್ಕೆ ಅವರು ಬಳಸಿದ ಅಸ್ತ್ರವೇ ಭಾರತದ ದ್ವೇಷ. ಯೂನಸ್ ಈ ಅಜೆಂಡಾವನ್ನ ಎಷ್ಟರ ಮಟ್ಟಿಗೆ ಜಾರಿಗೆ ತಂದ್ರು ಅಂದ್ರೆ, ಅಧಿಕಾರದಿಂದ ಇಳಿಯುವ ಕೊನೆ ಕ್ಷಣದಲ್ಲೂ ಭಾರತದ ವಿರುದ್ಧ ವಿಷಾನೇ ಕಾರಿದ್ರು. ತಮ್ಮ ಭಾಷಣದಲ್ಲಿ ಭಾರತದ ಈಶಾನ್ಯ ರಾಜ್ಯಗಳಾಗಿರೋ ಸೆವೆನ್ ಸಿಸ್ಟರ್ಸ್ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಗಮನಿಸಬೇಕಾದ ವಿಷಯ ಏನಂದ್ರೆ, ಅವರು ಅಪ್ಪಿತಪ್ಪಿಯೂ ಅದನ್ನು ಭಾರತದ ಭಾಗ ಅಂತ ಹೇಳಿರಲಿಲ್ಲ. ಬದಲಿಗೆ ಅದನ್ನ ಒಂದು ಪ್ರತ್ಯೇಕ ಭೂಭಾಗ ಅಂತ ರೀತಿಯಲ್ಲಿ ಹೇಳಿದರು. ಅಷ್ಟೇ ಅಲ್ಲ, ಗ್ರೇಟರ್ ಬಾಂಗ್ಲಾ ಮ್ಯಾಪ್ ರಿಲೀಸ್ ಮಾಡೋದು, ಚೀನಾಗೆ ಕೆಂಪು ರತ್ನಗಂಬಳಿ ಹಾಸೋದು, ಚಿಕನ್ ನೆಕ್ ಕಾರಿಡಾರ್ಗೆ ತೊಂದರೆ ಕೊಡೋದು, ಹೀಗೆ ಭಾರತಕ್ಕೆ ಏನೆಲ್ಲ ಕಿರಿಕಿರಿ ಮಾಡಬೇಕೋ ಅದೆಲ್ಲವನ್ನ ಯೂನಸ್ ಮಾಡಿಬಿಟ್ಟಿದ್ರು. ಆದರೆ ಈಗ ಸೀನ್ ಬದಲಾಗಿದೆ. ಯೂನಸ್ ಯುಗ ಅಂತ್ಯವಾಗಿದೆ. ತಾರಿಕ್ ರೆಹಮಾನ್ ಎಂಟ್ರಿ ಆಗಿದೆ. ಈಗ ಕತೆ ರೋಚಕ ಭಾಗಕ್ಕೆ ಬರೋಣ. ಚುನಾವಣೆ ಗೆದ್ದು ತಾರಿಕ್ ರೆಹಮಾನ್ ಪ್ರಧಾನಿಯಾಗಿರೋದು ಕನ್ಫರ್ಮ್ ಆಗಿದೆ. ಈ ಸಮಯದಲ್ಲಿ ಮೊಹಮ್ಮದ್ ಯೂನಸ್ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ರು. ಅದೇ ಜುಲೈ ಚಾರ್ಟರ್ ಅಂತ. 2025ರ ಜುಲೈನಲ್ಲಿ ಯೂನಸ್ ಒಂದು ಹೊಸ ನಿಯಮವನ್ನು ತರ್ತಾರೆ. ಅದನ್ನು ಜುಲೈ ಚಾರ್ಟರ್ ಅಂತ ಕರೀತಾರೆ. ಇದನ್ನು ಜಾರಿಗೆ ತರೋದಕ್ಕೆ ಜನಮತ ಸಂಗ್ರಹ ಕೂಡ ಆಗಿತ್ತು. ಯೂನಸ್ ಪ್ಲಾನ್ ಏನಿತ್ತಂದ್ರೆ, ಹೊಸ ಸರ್ಕಾರ ಅಧಿಕಾರಕ್ಕೆ ಬರುವಾಗ ಎರಡು ಕಡೆ ಶಪಥ ಗ್ರಹಣ ಮಾಡಬೇಕು. ಒಂದು ಕಡೆ ತಾರಿಕ್ ರೆಹಮಾನ್ ಮತ್ತು ಅವರ ಸಂಪುಟ ಪ್ರಮಾಣ ವಚನ ಸ್ವೀಕರಿಸಬೇಕು. ಇನ್ನೊಂದು ಕಡೆ ಸಂವಿಧಾನ ಸುಧಾರಣಾ ಸಮಿತಿ ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸಬೇಕು. ಇದು ನಮ್ಮ ಭಾರತದಲ್ಲಿ ಸಂವಿಧಾನ ರಚನಾ ಸಮಿತಿ ಆದ ಹಾಗೆ. ಆದರೆ ಇಲ್ಲಿ ತಾರಿಕ್ ರೆಹಮಾನ್ ತಮ್ಮ ರಾಜಕೀಯ ಬುದ್ಧಿವಂತಿಕೆಯನ್ನು ತೋರಿಸಿದ್ರು. ಕೊನೆ ಕ್ಷಣದವರೆಗೂ ಸುಮ್ಮನಿದ್ದಂತಹ ತಾರಿಕ್ ರೆಹಮಾನ್ ಯೂನಸ್ ಎಸೆದ ಈ ಬಾಲ್ಗೆ ಒಂದು ರಿವರ್ಸ್ ಸ್ವೀಪ್ ಕೊಡ್ತಾರೆ. ತಾರಿಕ್ ರೆಹಮಾನ್ ನೇರವಾಗಿ ಹೇಳಿಬಿಟ್ರು, ನಾವು ಕಾನ್ಸ್ಟಿಟ್ಯೂಷನಲ್ ರಿಫಾರ್ಮ್ಸ್ ಕೌನ್ಸಿಲ್ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡೋದಿಲ್ಲ, ಅದು ಸಂವಿಧಾನ ವಿರೋಧ ಆಗತ್ತೆ. ಮೊದಲು ನಾವು ಅಧಿಕಾರಕ್ಕೆ ಬರ್ತೀವಿ, ಕ್ಯಾಬಿನೆಟ್ ಮಾಡ್ತೀವಿ, ಆಮೇಲೆ ಸಂಸತ್ತಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಯಾಕೆ ತಾರಿಕ್ ರೆಹಮಾನ್ ಹಿಂಗೆ ಮಾಡಿದ್ರು? ಇಲ್ಲಿರೋದು ಅಪ್ಪಟ ಅಧಿಕಾರದ ದಾಹದ ಮತ್ತು ರಾಜಕೀಯ ಲೆಕ್ಕಾಚಾರ. ಯೂನಸ್ ತಂದಿದ್ದಂತಹ ಆ ಜುಲೈ ಚಾರ್ಟರ್ನಲ್ಲಿ ಒಂದು ಅಪಾಯಕಾರಿ ನಿಯಮ ಇತ್ತು. ಅದೇನೆಂದರೆ, ಬಾಂಗ್ಲಾದೇಶದಲ್ಲಿ ಇನ್ನು ಮುಂದೆ ಯಾವ ಪ್ರಧಾನಿಯೂ 2 ಬಾರಿಗಿಂತ ಹೆಚ್ಚು, ಅಂದರೆ 10 ವರ್ಷಕ್ಕಿಂತ ಹೆಚ್ಚು ಅಧಿಕಾರದಲ್ಲಿ ಇರಬಾರ್ದು ಅಂತ. ಅಮೆರಿಕದಲ್ಲಿ ಅಧ್ಯಕ್ಷರಿಗೆ ಇರೋ ಹಾಗೆ ಇಲ್ಲೂ ಕೂಡ ಟರ್ಮ್ ಲಿಮಿಟ್ ತರಬೇಕು ಅನ್ನೋದು ಯೂನಸ್ನ ಆಸೆಯಾಗಿತ್ತು. ಅವರು ಜಿಯಾವುಲ್ ರೆಹಮಾನ್ನ ಮಗ, ಖಾಲಿದಾ ಜಿಯಾ ಅವರ ಮಗ. ಅಂದರೆ ಪಕ್ಕಾ ವಂಶ ಪಾರಂಪರ್ಯವಾಗಿ ಎರಡೆರಡು ಮೂರು ಮೂರು ಜನರ ಪ್ರಧಾನಮಂತ್ರಿ ಅವ್ರ ಮನೆಯಲ್ಲಿದ್ದಾರೆ. ರಾಜಕಾರಣ ಅವರ ರಕ್ತಗತದಲ್ಲೇ ಬಂದ್ಬಿಟ್ಟಿದೆ. ಈಗ ತಾನೇ ಕಷ್ಟಪಟ್ಟು ಅಧಿಕಾರಕ್ಕೆ ಬಂದಿರುವ ತಾರಿಕ್ ರೆಹಮಾನ್ ಕೇವಲ 10 ವರ್ಷಕ್ಕೆ ತಮ್ಮ ಅಧಿಕಾರವನ್ನು ತ್ಯಾಗ ಮಾಡೋದಕ್ಕೆ ಇಷ್ಟಪಡ್ತಾರ? ಖಂಡಿತ ಇಲ್ಲ. ಅವರಿಗೆ ದೀರ್ಘಕಾಲ ಬಾಂಗ್ಲಾದೇಶವನ್ನು ಆಳಬೇಕು ಅನ್ನುವ ಆಸೆಗಿದೆ. ಹೀಗಾಗಿ ಯೂನಸ್ ಅವರ ಆ ಟರ್ಮ್ ಲಿಮಿಟ್ ಐಡಿಯಾವನ್ನು ಅಧಿಕಾರಕ್ಕೆ ಬಂದ ನಂತರ ಯೂನಸ್ನ ಆ ಪ್ಲಾನನ್ನು ಕಸದ ಬುಟ್ಟಿಗೆ ಹಾಕಿದ್ದಾರೆ. ಇನ್ನು ಭಾರತ ಕೂಡ ಸುಮ್ಮನೆ ಕೂತಿಲ್ಲ. ಭಾರತದ ರಾಜತಾಂತ್ರಿಕತೆ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ತಾರಿಕ್ ರೆಹಮಾನ್ ಪ್ರಮಾಣ ವಚನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಹೋಗಲಿಲ್ಲ. ಆದರೆ ಭಾರತದ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಹೋಗಿದ್ರು ಮತ್ತು ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಅವರನ್ನು ಕಳುಹಿಸಿಕೊಡಲಾಗಿತ್ತು. ಅವರ ಕೈಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಪರ್ಸನಲ್ ಲೆಟರ್ ಕೂಡ ಇತ್ತು. ಆ ಪತ್ರದಲ್ಲಿ ಮೋದಿಯವರು ಬರೆದಿರೋದು ಇಷ್ಟೇ: ಎಲ್ಲರನ್ನ ಒಳಗೊಂಡಂತಹ ಬಾಂಗ್ಲಾದೇಶ ನಿರ್ಮಾಣಕ್ಕೆ ಭಾರತದ ಬೆಂಬಲ ಇದೆ. ಈ ಎಲ್ಲವನ್ನ ಒಳಗೊಂಡ ಅನ್ನುವಂತಹ ಪದ ಇದೆಯಲ್ಲ, ಇದು ತುಂಬ ಪವರ್ಫುಲ್. ಇದರರ್ಥ ಬಾಂಗ್ಲಾದೇಶ ಕೇವಲ ಮುಸ್ಲಿಮರ ದೇಶ ಆಗಬಾರ್ದು, ಅಲ್ಲಿರೋ ಹಿಂದೂಗಳು ಮತ್ತು ಅಲ್ಪಸಂಖ್ಯಾತರ ರಕ್ಷಣೆ ಕೂಡ ಆಗಬೇಕು. ಹಾಗಿದ್ರೆ ಮಾತ್ರ ಭಾರತ ನಿಮ್ಮ ಜೊತೆ ಇರುತ್ತೆ ಅನ್ನೋ ಮೆಸೇಜನ್ನು ಬಹಳ ಸ್ಪಷ್ಟವಾಗಿ ಮೋದಿಯವರು ರವಾನಿಸಿದ್ದಾರೆ. ಜೊತೆಗೆ ತಾರಿಕ್ ರೆಹಮಾನ್ಗೆ ಭಾರತಕ್ಕೆ ಬರುವಂತೆ ಆಹ್ವಾನ ಕೂಡ ನೀಡಿದ್ದಾರೆ. ಇನ್ನೊಂದು ಕಡೆ ಆಶ್ಚರ್ಯ ಬೆಳವಣಿಗೆ ಏನಂದ್ರೆ, ಭಾರತದ ಅಧಿಕಾರಿ ವಿಕ್ರಮ್ ಮಿಸ್ತ್ರಿ ಬಾಂಗ್ಲಾದೇಶಕ್ಕೆ ಹೋದಾಗ ಕೇವಲ BNP ನಾಯಕರನ್ನ ಮಾತ್ರ ಭೇಟಿ ಮಾಡಿಲ್ಲ, ಅವರು ಜಮಾತ್ ಎ ಇಸ್ಲಾಮಿಯ ನಾಯಕ ಶಫೀಕುಲ್ ರೆಹಮಾನ್ ಅವರನ್ನು ಭೇಟಿ ಮಾಡಿದ್ರು. ಭಾರತ ಯಾವತ್ತೂ ಜಮಾತ್ ಎ ಇಸ್ಲಾಮಿಯನ್ನ ವಿರೋಧಿಸ್ತಾನೆ ಬಂದಿದೆ. ಆದರೂ ಕೂಡ ಅವರನ್ನ ಭೇಟಿ ಮಾಡಿದ್ಯಾಕೆ? ಇದು ಭಾರತದ ರಿಯಲ್ ಪಾಲಿಟಿಕ್ಸ್. ಬಾಂಗ್ಲಾದೇಶದಲ್ಲಿ ಜಮಾತ್ ಈಗ ದೊಡ್ಡ ಶಕ್ತಿಯಾಗಿದೆ. ಅವರನ್ನು ಸಂಪೂರ್ಣವಾಗಿ ಕಡೆಗಣಿಸಿದ್ರೆ ಅವರು ಪಾಕಿಸ್ತಾನ ಮತ್ತು ಚೀನಾ ಜೊತೆ ಸೇರಿಕೊಂಡು ಭಾರತಕ್ಕೆ ತೊಂದರೆ ಕೊಡಬಹುದು. ಹಾಗಾಗಿ ನಾವು ನಿಮ್ಮ ಮೇಲೂ ಕಣ್ಣಿಟ್ಟಿದ್ದೀವಿ, ನಮ್ಮ ಜೊತೆ ಚೆನ್ನಾಗಿದ್ರೆ ನಿಮಗೂ ಕೂಡ ಒಳ್ಳೆಯದು ಅನ್ನೋ ಸಂದೇಶವನ್ನು ಭಾರತ ಈ ಭೇಟಿ ಮೂಲಕ ತಿಳಿಸಿದೆ. ಈಗ ನಮ್ಮ ನಿಮ್ಮಲ್ಲಿರುವಂತಹ ಒಂದು ಪ್ರಶ್ನೆ, ಹಾಗಾದರೆ ಭಾರತದ ಕಥೆ ಏನು? ತಾರಿಕ್ ರೆಹಮಾನ್ ಭಾರತಕ್ಕೆ ಮಿತ್ರನಾಗ್ತಾನ ಅಥವಾ ಶತ್ರುನಾಗ್ತಾನ? ಚುನಾವಣೆಗೂ ಮುಂಚೆ ತಾರಿಕ್ ರೆಹಮಾನ್ ಭಾರತದ ಬಗ್ಗೆ ಅಥವಾ ಶೇಖ್ ಹಸೀನಾ ಬಗ್ಗೆ ಒಂದೇ ಮಾತು ಆಡಿರಲಿಲ್ಲ, ಅಳೆದು ತೂಗಿ ಹೆಜ್ಜೆ ಇಟ್ಟಿದ್ರು. ಆದರೆ ಚುನಾವಣೆ ರಿಸಲ್ಟ್ ಬಂದ ತಕ್ಷಣ BNP ನಾಯಕ ಸಲಾಲುದ್ದೀನ್ ಅಹಮದ್ ಒಂದು ಬಾಂಬ್ ಸಿಡಿಸಿದ್ರು. ನಾವು ಶೇಖ್ ಹಸೀನಾರನ್ನ ಭಾರತದಿಂದ ವಾಪಸ್ ಕರೆಸ್ಕೊಳ್ತೀವಿ, ಅವರು ಇಲ್ಲಿ ಬಂದು ಕೋರ್ಟ್ ಕೇಸ್ ಎದುರಿಸಬೇಕು, ಇದು ನಮ್ಮ ವಿದೇಶಾಂಗ ನೀತಿಯ ಭಾಗ ಅಂತ ಹೇಳಿದರು. ಇದನ್ನು ಕೇಳಿ ಭಾರತದಲ್ಲಿ ಒಂದಿಷ್ಟು ಗೊಂದಲ ಶುರುವಾಗಿತ್ತು. ಓಹೋ, ಇವರು ಕೂಡ ಯೂನಸ್ ಥರನೇ ಇರ್ತಾರೆ ಅಥವಾ ಆಡ್ತಾರೆ ಅಂತ ಅನ್ಕೊಂಡಿದ್ರು. ಆದರೆ ಆ ಗೊಂದಲಕ್ಕೆ ಈಗ ತೆರೆ ಬಿದ್ದಿದೆ. ಸ್ವತಃ BNP ಪಕ್ಷದ ಸೆಕ್ರೆಟರಿ ಜನರಲ್ ಮಿರ್ಜಾ ಆಸಿಮ್ ಭಾರತದ ಪ್ರತಿಷ್ಠಿತ ದ ಹಿಂದೂ ಪತ್ರಿಕೆಗೆ ಒಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಹೇಳೋ ಮಾತುಗಳು ಬಹಳ ಮುಖ್ಯ. ನೋಡಿ, ಭಾರತ ಮತ್ತು ಬಾಂಗ್ಲಾದೇಶದ ಸಂಬಂಧ ಕೇವಲ ಶೇಖ್ ಹಸೀನಾ ಒಬ್ಬರ ಮೇಲೆ ನಿಂತಿಲ್ಲ. ಹಸೀನಾ ಭಾರತದಲ್ಲಿ ಇರೋದು ನಮ್ಮ ಎರಡೂ ದೇಶಗಳ ಸಂಬಂಧಕ್ಕೆ ಅಡ್ಡಿ ಆಗಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರರ್ಥ ತಾರಿಕ್ ರೆಹಮಾನ್ ಒಬ್ಬ ಪಪ್ಪು ಅಲ್ಲ, ಅವರೊಬ್ಬರು ಸಿಸ್ಟಮ್ಯಾಟಿಕ್ ಪೊಲಿಟಿಷಿಯನ್ ಅಂತ. ಅವ್ರಿಗೆ ಗೊತ್ತು ಶೇಖ್ ಹಸೀನಾರನ್ನ ಈಗ ಬಾಂಗ್ಲಾದೇಶಕ್ಕೆ ಬಲವಂತವಾಗಿ ಕರೆತಂದ್ರೆ ಏನಾಗತ್ತೆ ಅಂತ. ಶೇಖ್ ಹಸೀನಾ ವಾಪಸ್ ಬಂದರೆ ಅಂತಾರಾಷ್ಟ್ರೀಯ ಮೀಡಿಯಾ ಫೋಕಸ್ ಬಾಂಗ್ಲಾದ ಮೇಲೆ ಬೀಳುತ್ತೆ. ಹಸೀನಾಗೆ ಮರಣದಂಡನೆ ಶಿಕ್ಷೆಯಾದರೆ ಅದು ಜಾಗತಿಕವಾಗಿ ದೊಡ್ಡ ಸುದ್ದಿಯಾಗತ್ತೆ. ಆಗ ಅವಾಮಿ ಲೀಗ್ ಕಾರ್ಯಕರ್ತರು ಮತ್ತೆ ರೊಚ್ಚಿಗೆದ್ದು ದಂಗೆ ಏಳಬಹುದು. ಇದು ತಾರಿಕ್ ರೆಹಮಾನ್ ಅವರ ಹೊಸ ಸರ್ಕಾರಕ್ಕೆ ತಲೆನೋವಾಗಬಹುದು. ಇದಕ್ಕಿಂತ ಮುಖ್ಯವಾಗಿ ಭಾರತಕ್ಕೆ ಹಸೀನಾರನ್ನ ಕೊಡಿ ಅಂತ ಕೇಳಿದ್ರೆ ಭಾರತ ಯಾವ ಕಾರಣಕ್ಕೂ ಕೊಡೋದಿಲ್ಲ ಅನ್ನೋದು ತಾರಿಕ್ ರೆಹಮಾನ್ ಅವರಿಗೆ ಚೆನ್ನಾಗೇ ಗೊತ್ತು. ಸುಮ್ಮನೆ ಕೂಡದಂತಹ ವಸ್ತುವನ್ನ ಕೇಳಿ ಭಾರತದ ದ್ವೇಷ ಕಟ್ಕೊಳ್ಳೋದಕ್ಕಿಂತ ಆ ವಿಷಯವನ್ನು ಅಲ್ಲಿಗೆ ಬಿಟ್ಟು ಭಾರತದ ಜೊತೆಗೆ ವ್ಯಾಪಾರ ವಹಿವಾಟು ಚೆನ್ನಾಗಿಟ್ಟುಕೊಂಡ್ರೆ ತಮ್ಮ ಸರ್ಕಾರ ಭದ್ರವಾಗಿರುತ್ತೆ ಅನ್ನೋದು ತಾರಿಕ್ ರೆಹಮಾನ್ನ ಲೆಕ್ಕಾಚಾರ. ಇದನ್ನೇ ಅನ್ನೋದು ಚಾಣಕ್ಯನ ನೀತಿ ಅಂತ. ಒಟ್ಟಾರೆಯಾಗಿ ಹೇಳೋದಾದ್ರೆ ಬಾಂಗ್ಲಾದೇಶದ ರಾಜಕೀಯದಲ್ಲಿ ಈಗ ಒಂದು ದೊಡ್ಡ ಸ್ಥಿರತೆ ಬರುವಂತಹ ಲಕ್ಷಣಗಳು ಕಾಣಿಸ್ತಾಗಿದೆ. ಮೊಹಮ್ಮದ್ ಯೂನಸ್ ಅನ್ನುವಂತಹ ಬೆಂಕಿಯನ್ನು ತಾರಿಕ್ ರೆಹಮಾನ್ ತಣ್ಣಗಾಗಿಸಿದ್ದಾರೆ. ಭಾರತದ ಜೊತೆಗೆ ಜಗಳ ಆಡಿದರೆ ತನ್ನ ಕುರ್ಚಿಗೆ ಕುತ್ತು ಬರುತ್ತೆ ಅನ್ನೋದು ಸತ್ಯ ತಾರಿಕ್ ರೆಹಮಾನ್ಗೂ ಕೂಡ ಅರ್ಥವಾಗಿದೆ. ಹಾಗಂತ ನಾವು ಪೂರ್ತಿ ರಿಲ್ಯಾಕ್ಸ್ ಆಗೋದಕ್ಕೂ ಆಗಲ್ಲ. ಯಾಕಂದರೆ ರಾಜಕಾರಣದಲ್ಲಿ ಶಾಶ್ವತ ಮಿತ್ರರು ಯಾರಿಲ್ಲ, ಶಾಶ್ವತ ಶತ್ರುಗಳು ಯಾರಿಲ್ಲ. ಸದ್ಯಕ್ಕೆ ಯೂನಸ್ 2.0 ಬದಲು ತಾರಿಕ್ ರೆಹಮಾನ್ ಒಬ್ಬ ಪ್ರಬುದ್ಧ ನಾಯಕನಂತೆ ವರ್ತಿಸ್ತಾ ಇರೋದು ಭಾರತಕ್ಕೆ ಸಮಾಧಾನ ತಂದಿದೆ. ಇದರ ಬಗ್ಗೆ ನಿಮಗೇನು ಅನಿಸುತ್ತೆ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.